ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿಗಳು ಇತಿಹಾಸ ಹಾಗೂ ಸಾರ್ವಜನಿಕ ಮಾಧ್ಯಮಗಳ ಮೇಲೆ ಆಧಾರಿತವಾಗಿವೆ. ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯ ಗೌರವಕ್ಕೆ ಧಕ್ಕೆ ತರುವ ಉದ್ದೇಶವಿಲ್ಲ. ಈ ವಿಡಿಯೋ ಪ್ಯೂರ್ಲಿ ಶಿಕ್ಷಣ ಮತ್ತು ಮಾಹಿತಿ ಉದ್ದೇಶಕ್ಕಾಗಿ ಮಾತ್ರ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಜನಿಸಿದ ಕಾವ್ ಅವರ ಬಾಲ್ಯದಲ್ಲಿಯೇ ಮೌನ ಸ್ವಭಾವಿ, ಆದರೆ ಬುದ್ಧಿವಂತ ವಿದ್ಯಾರ್ಥಿಯಾಗಿದ್ದರು. ಅವರು ಅಲಹಾಬಾದ್ ವಿಶ್ವವಿದ್ಯಾಲಯದಲ್ಲಿ ಓದಿದ್ದು, ನಂತರದ ಇಂಡಿಯನ್ ಇಂಟೆಲಿಜೆನ್ಸ್ ಬ್ಯೂರೋಗೆ ಸೇರಿದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಪಡೆದ ಬಳಿಕ ದೇಶದ ಒಳಭಾಗದಲ್ಲಿ ಚೀನಾ, ಪಾಕಿಸ್ತಾನ ಮೊದಲಾದ ರಾಷ್ಟ್ರಗಳಿಂದ ಬಂದ ಬಾಹ್ಯ ಭಯಗಳು ಹೆಚ್ಚಾಗುತ್ತಾ ಬಂದವು. ಕಾವ್ ಅವರು ಐ ಬಿಯಲ್ಲಿ ಕೆಲಸ ಮಾಡುವಾಗ ತಮ್ಮ ವಿಶ್ಲೇಷಣಾ ಶಕ್ತಿ, ನಿಗಾವಹಿಸುವ ಶೈಲಿ ಮತ್ತು ರಹಸ್ಯಮಯ ಕೆಲಸದ ವಿಧಾನಗಳಿಂದ ಗಮನ ಸೆಳೆದಿದ್ದರು. ಅವರು ಅಂದಿನ ಪ್ರಧಾನಮಂತ್ರಿ ಜವಾಹರಲಾಲ್ ನೆಹರೂರವರ ವಿಶ್ವಾಸಾರ್ಹ ಗುಪ್ತಚರ ಅಧಿಕಾರಿಯಾಗಿದ್ದರು. ನೆಹರೂರವರಿಗೆ ಕಾವ್ ಅವರ ಮೇಲೆ ತುಂಬ ನಂಬಿಕೆಯಿತ್ತು. ಅಷ್ಟೇ ಅಲ್ಲ, ಅನೇಕ ರಾಷ್ಟ್ರರಹಸ್ಯ ಕಾರ್ಯಗಳನ್ನು ಕಾವ್ ಅವರೇ ನಿರ್ವಹಿಸುತ್ತಿದ್ದರು. ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಯುದ್ಧದ ನಂತರ ಭಾರತ ಸರ್ಕಾರಕ್ಕೆ ಒಂದು ನಿಜವಾದ ಪಾಠ ಸಿಕ್ಕಿತ್ತು. ಗುಪ್ತಚರ ವ್ಯವಸ್ಥೆ ಬಲವಾದರೆ ದೇಶ ಬಲವಾಗುತ್ತದೆ ಎಂಬ ನಂಬಿಕೆ ಅರಿವಿಗೆ ಬಂತು. ಈ ಅಗತ್ಯವನ್ನು ಅರಿತು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನೆಹರೂರವರ ನಂತರದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ಸಹಕಾರದಿಂದ ರಾಮೇಶ್ವರ ನಾಥ್ ಕಾವ್ ಅವರು ಹೊಸ ಸಂಸ್ಥೆಯನ್ನು ನಿರ್ಮಿಸಿದರು. ಅದುವೇ RAW, research and analysis wing. RAW ಎಂಬ ಹೆಸರೇ ಆ ಸಮಯದಲ್ಲಿ ಭೀತಿಯ ಚಿಹ್ನೆಯಾಗಿತ್ತು. ಇದರ ಉದ್ದೇಶ ಭಾರತದ ಸುರಕ್ಷತೆಗೆ ವಿದೇಶಿ ಶಕ್ತಿಗಳಿಂದ ಯಾವುದೇ ಧಕ್ಕೆಯಾಗದ ರೀತಿಯಂತೆ ಅವರ ಚಟುವಟಿಕೆಗಳನ್ನು ಮುಂಚಿತವಾಗಿಯೇ ಪತ್ತೆಹಚ್ಚುವುದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ನಡೆದಾಗ ಕಾವ್ ಅವರ ರಾ ಸಂಸ್ಥೆಯ ಪಾತ್ರ ಅಪ್ರತಿಮವಾಗಿತ್ತು. ಪೂರ್ವ ಪಾಕಿಸ್ತಾನದಲ್ಲಿ, ಅಂದರೆ ಇಂದಿನ ಬಾಂಗ್ಲಾದೇಶದ ಮುಕ್ತಿವಾಹಿನಿ ಸಂಘಟನೆಗೆ ಗುಪ್ತ ಸಹಾಯ ನೀಡಿದವರು ಕಾವ್ರವರೇ. ಅವರು ರೂಪಿಸಿದ ಗುಪ್ತ ಕಾರ್ಯಗಳಿಂದ ಬಾಂಗ್ಲಾದೇಶ ನಿರ್ಮಾಣ ಯಶಸ್ವಿಯಾಯಿತು. ಪಾಕಿಸ್ತಾನ ಸೈನ್ಯ ಯಾವ ದಿಕ್ಕಿನಿಂದ ದಾಳಿ ಮಾಡುತ್ತದೆ ಎಂಬ ಮಾಹಿತಿಯನ್ನು ರಾ ಮುಂಚಿತವಾಗಿ ಪಡೆದು ಭಾರತೀಯ ಸೇನೆಗೆ ನೀಡುತ್ತಿತ್ತು. ಇವು ಈ ಯುದ್ಧದ ಜಯದ ಹಿಂದಿನ ನೆರಳು ರಾಮೇಶ್ವರ ನಾಥ್ ಕಾವ್.
ಹಾಗೆ ಮುಂದುವರೆದಂತೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಿಕ್ಕಿಂ ರಾಜ್ಯವನ್ನು ಭಾರತದೊಂದಿಗೆ ವಿಲೀನಗೊಳಿಸುವಲ್ಲಿ ಕಾವ್ರವರ ಗುಪ್ತಚರ ಕಾರ್ಯ ಪ್ರಮುಖವಾಗಿತ್ತು. ಅವರು ಯಾವುದೇ ರೀತಿಯ ಹಿಂಸಾಚಾರವಿಲ್ಲದೆ ರಾಜಕೀಯ ಹಾಗೂ ರಾಜತಾಂತ್ರಿಕ ಮಾರ್ಗದಲ್ಲಿ ಈ ಕಾರ್ಯವನ್ನು ಪೂರ್ಣಗೊಳಿಸಿದರು. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪೋಖ್ರಾನ್ ಅಣುಪರೀಕ್ಷೆ, ಸ್ಮೈಲಿಂಗ್ ಬುದ್ಧ ಪ್ರಾಜೆಕ್ಟ್ ರಹಸ್ಯವಾಗಿಡಲು ಕಾವ್ ಅವರ ತಂಡ ಅಪಾರ ಶ್ರಮಪಟ್ಟಿತ್ತು. ಅಮೆರಿಕ ಸೇರಿದಂತೆ ಅನೇಕ ರಾಷ್ಟ್ರಗಳು ಈ ವಿಷಯವನ್ನು ಪತ್ತೆ ಹಚ್ಚಲು ಪ್ರಯತ್ನಿಸಿದರೂ ರಾ ಅದನ್ನು ಫಲವಾಗಿ ಮುಚ್ಚಿಟ್ಟಿತ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಕಾವ್ರವರು ನಿವೃತ್ತರಾದರು. ಅವರು ಎಂದಿಗೂ ಸುದ್ದಿಯ ಬೆಳಕಿನಲ್ಲಿ ಕಾಣಿಸಲಿಲ್ಲ, ಯಾವುದೇ ಸಂದರ್ಶನ ನೀಡಲಿಲ್ಲ. ಅವರ ಜೀವನ ಸಂಪೂರ್ಣ ರಹಸ್ಯಮಯವಾಗಿತ್ತು. ಅವರು ಹೇಳಿದ ಒಂದು ಮಾತು ಬಹಳ ಪ್ರಸಿದ್ಧವಾಗಿದೆ, ಒಬ್ಬ ಗುಪ್ತಚರನ ಯಶಸ್ಸು ಅವನು ಕಾಣಿಸದೇ ಇರುವುದು ಎಂದು. ಎರಡು ಸಾವಿರದ ಎರಡರಲ್ಲಿ ಅವರು ಈ ಲೋಕವನ್ನು ತ್ಯಜಿಸಿದರು. ಆದರೆ ಅವರ ಸ್ಮರಣೆ ಇಂದೂ ಕೂಡ ಭಾರತೀಯ ಗುಪ್ತಚರ ಲೋಕದ ದೀಪ ಸ್ತಂಭದಂತಿದೆ. ಇಂದಿನ ರಾ, ಎನ್ ಟಿ ಆರ್ ಒ ಹಾಗೂ ಇನ್ನಿತರ ಗುಪ್ತಚರ ಸಂಸ್ಥೆಗಳು ಕಾವ್ ಅವರ ತತ್ವದ ಮೇಲೆ ಇಂದಿಗೂ ಕಾರ್ಯನಿರ್ವಹಿಸುತ್ತಿವೆ. ಅವರ ಹೆಸರಿನಲ್ಲಿ ಇಂದಿಗೂ ಭಾರತದ ಇಂಟೆಲಿಜೆನ್ಸ್ ಸಮುದಾಯವು ಕಾವ್ ಸರ್ಕಲ್ ಎಂಬ ಗೌರವ ಪದವಿದೆ. ಅಲ್ಲಿ ಕೇವಲ ಅತ್ಯುತ್ತಮ ಗುಪ್ತಚರ ಅಧಿಕಾರಿಗಳಿಗಷ್ಟೇ ಸ್ಥಾನ ಸಿಗುತ್ತದೆ. ದೇಶದ ಸುರಕ್ಷತೆಗಾಗಿ ಜೀವವನ್ನೇ ರಹಸ್ಯವಾಗಿ ಅರ್ಪಿಸಿದ ವ್ಯಕ್ತಿ ರಾಮೇಶ್ವರನಾಥ್ ಕಾವ್. ಅವರ ಕೆಲಸ ಮಾತಿಗಿಂತ ದೊಡ್ಡದು, ಅವರ ಮೌನವೇ ಅವರ ಕೀರ್ತಿ. ಧನ್ಯವಾದಗಳು.